ನೋಡಿ, ಇಲ್ಲಿ ಇವತ್ತಿನ ರೆಸಿಪಿ ಬಂದು ಬೇಳೆಕಾಳು ದೋಸೆ ಮಾಡಿದ್ದೆ ಮಹಾಂಕಾಳಿ ಕೈ ರುಚಿಯಲ್ಲಿ ಚಾನಲ್ಗೆ ಹಾಕಲಿಕ್ಕೆ ಅಂಥೇಳಿ. ಇದರಲ್ಲಿ ಹಾಕಿಲ್ಲ ಅಂತ ಅನಿಸುತ್ತೆ, ಗೊತ್ತಿಲ್ಲ, ಹಾಕಿ ನೋಡ್ತೀನಿ, ಇಲ್ಲ ಅಂದರೆ ಹಾಕ್ತೀನಿ ಫ್ರೆಂಡ್ಸ್. ಅದರೊಟ್ಟಿಗೆ ಕೆಂಪು ಚಟ್ನಿ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಮಹಾಂಕಾಳಿ ಕೈ ರುಚಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅದನ್ನು ಕೂಡ. ಮತ್ತು ಇವತ್ತು ಗೆಣಸಿನ ಹೋಳಿಗೆ ಕೂಡ ಮಾಡಿದೆ. ಬೆಳಗ್ಗೆ ತಿಂಡಿಗೆ ದೋಸೆ, ಮಧ್ಯಾಹ್ನಕ್ಕೆ ಗೆಣಸಿನ ಹೋಳಿಗೆ ಮಾಡಿದ್ದು ನೋಡಿ, ತುಂಬ ಟೇಸ್ಟಿಯಾಗಿ ಬಂದವು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ನಾವು ಸಹ ಚೆನ್ನಾಗಿದ್ದೇನೆ ನೋಡಿ. ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ. ಇಲ್ಲಿ ಈರುಳ್ಳಿ ಕಟ್ ಮಾಡ್ತಾ ಕೂತಿದ್ದೆ. ಇನ್ನೂ ಚಹಾ ಕುಡ್ದಿಲ್ಲ, ಈ ಚಹಾ ಕುಡಿದೆ. ಶ್ರೇಯಾ ಹೋದ್ಲು ಕಾಲೇಜಿಗೆ ಆಲ್ರೆಡಿ. ನೈಟ್ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂದು ನಮ್ದು ಹಿಂದೆ ಕವರ್ ಕಟ್ಟಿದ್ದಿಲ್ಲ, ಎಲ್ಲ ಹರಿದು ಮಡಲ್ ಬಿದ್ದು ಎಷ್ಟು ಕಷ್ಟ ಆಗಿದೆ ಫ್ರೆಂಡ್ಸ್. ಬೆಳಗ್ಗೆ ಅದನ್ನು ಮಾಡ್ಕೊಂಡು ನಿಂತೀವಿ. ಈಗ ಯಜಮಾನ್ರು ಕೂಡ ಚಹಾ ಕುಡ್ದು ಅಷ್ಟೇ ಹೊರಗೆ ಹೊಂಟಾರು. ಇನ್ನು ತಿಂಡಿ ಮಾಡ್ತೀನಿ ಏನಾದರೂ ಸ್ವಲ್ಪ. ನೋಡಿ, ಕಾಣ್ತಿರ್ಬೋದು, ಇಲ್ಲ ಈಚೆಯಿಂದ ಕಾಣ್ತಾರೆ, ತೋರಿಸ್ತೀನಿ ನಿಮಗೂ ಕೂಡ. ಅಯ್ಯಪ್ಪ ರೀ, ಹುಳ ಬಂದೈತ್ರಿ ಇಲ್ಲಿ ಒಳಗೆ. ಹುಳ ದೊಡ್ಡದೈತ್ರಿ, ಅಂಜಿಕೆ ಬರ್ತೈತಿ, ಅದು ಹೆದರಿಕೆ ಆಕೈತಿ ಫ್ರೆಂಡ್ಸ್ ಹಿಡೀಲಿ. ಸೊಳ್ಳೊಂದು ಸಿಕ್ಕಾಪಟ್ಟೆ ಕಡೆ ಆತ. ಹುಳ ಬಂದೈತ್ರಿ ಒಳಗೆ ರೀ. ನೋಡಿ, ಹುಳ ತೊಗೊಂಡೊಂಟಾರ ಯಜಮಾನ್ರು. ನೋಡು ಕಿಲ ಐತಿ ನೋಡ್ರಿ, ಅದು ದಪ್ಪಂದು ಹುಳ, ಹೆದರಿಕೆ ಆಗುತ್ತೆ, ಕೈಯಲ್ಲೇ ಹಿಡಿತಾರ ಅವ್ರು. ಸ್ವಲ್ಪ ಬಿಸಿಲು ಬಂದಿದೆ, ಬಟ್ಟೆ ಹಾಕ್ಲ್ರ ಏನು ಮಾಡ್ತೈತಿ ನಾ ಹಾಕ್ಲೆ ಬೇಡ ಅಂತೀನಿ. 2-3 ದಿನ ಆತು ಮಳೆ ಅಂತ ಬಿಟ್ಟಿಲ್ಲ. ನೋಡಿ, ಇಲ್ಲಿ ಬಟ್ಟೆ ಹಾರಾಕಿವಿ, ಈ ಕಡೆ ಬಟ್ಟೆ ಹಾರಾಕಿವಿ, ಮನೆ ತುಂಬ ಬಟ್ಟೆಗಳನ್ನೇ ಹಾರಾಕಿವಿ. ಫುಲ್ಲು ನೀರು ಎಲ್ಲಿ ನೋಡಿದ್ರಿ. ನೋಡಿ, ಯಜಮಾನ್ರು ಹೊರಟ್ರು. ಈಗ ಈಗ ಹುಳ ಸಾಯಿ ಹೊಡಿತೀರಿ, ಹುಳ ಸಾಯಿ ಹೊಡಿತೀರಿ. ಹಾಂ, ಕಲೆ ಐತೆ ನೋಡ್ರಿ. ನೋಡಿ ಹೆಂಗೆ ಹಿಡ್ದಾರ್ರಿ ಕೈಯಾಗ ಹುಳ. ಸಿ ತೆಗ್ದೋಗಿರ್ರಿ. ಬಟ್ಟೆ ಹಾಕ್ಬೇಕಾ ಏನು ಮಾಡ್ಬೇಕಾ ಒಂದು ಗೊತ್ತಾಗಲ್ಲ ಫ್ರೆಂಡ್ಸ್. ಯಾಕಂದರೆ ಇದು ಮಳೆ ಗ್ಯಾರಂಟಿ ಮಳೆ ಅಲ್ಲ, ಬಂದು ಬಿಡುತ್ತೆ ಒಮ್ಮೆಗ್ಲೆ ಸಡನ್ಲಿ. ಯಾಕಂದ್ರೆ ನಿನ್ನೆ ಬಟ್ಟೆ, ಇವತ್ತಿನ ಬಟ್ಟೆ, ಇವತ್ತಿನ್ನೂ ನಾನು ಸ್ವಲ್ಪ ತೊಳೆದಿಲ್ಲ, ಇನ್ನೂ ಸ್ವಲ್ಪ ಅದಾವು. ನಿನ್ನೆದು ಮೊನ್ನೆದು ಎಲ್ಲ ಇದೆ ಇಲ್ಲಿ ಫುಲ್. ಸರಿ ರೀ, ಬಾಯ್.
ಫ್ರೆಂಡ್ಸ, ಯಜಮಾನ್ರು ಹೋದರು, ತಿಂಡಿ ತಿನ್ಲಿಕ್ಕೆ ಬರ್ತಾರೆ, ಮತ್ತು ತಿಂಡಿ ಮಾಡೋದಿದೆ. ಇಲ್ಲಿ ಏನಾದರೂ ಸ್ವಲ್ಪ ಮಾಡ್ಬೇಕಂಥೇಳಿ ಇಟ್ಕೊಂಡು ಕೂತಿದ್ದೀನಿ, ನೋಡ್ತೀನಿ, ಮತ್ತು ಸಿಗ್ತೀನಿ. ಇವತ್ತು ಹೂ ಇರಲಿಲ್ಲ ಪೂಜೆಗೆ, ಹೂವು ಅವ್ರ ಎದುರುಗಡೆ ಮನೆಯವ್ರು ಬಂದು ಎಲ್ಲ ಕೊಯ್ಕೊಂಡು ಹೋಗ್ಯಾರ ಫ್ರೆಂಡ್ಸ್. ಹೂ ಇಲ್ಲ, ಕರೆಂಟ್ ಕೂಡ ಇಲ್ಲ ನಮಗೆ ಇವತ್ತು ಫ್ರೆಂಡ್ಸ್, ಕರೆಂಟ್ ಕೂಡ ಇಲ್ಲ. ಸ್ವಲ್ಪ ತಿಂಡಿದು ರುಬ್ಬಲಿಕ್ಕಿತ್ತು ಇವತ್ತು. ಬೇಳೆಕಾಳದೆಲ್ಲ ಹಾಕಿ ನಾನು ರೆಸಿಪಿ ಮಾಡಬೇಕಂಥೇಳಿ ಮಾಡ್ತಾಯಿದ್ದೆ. ಕೈ ಇಟ್ಟಿದ್ದೀನಿ ಫ್ರೆಂಡ್ಸ್, ಕ್ಯಾಮ್ರಾದ ಹತ್ರ ಹಾಕಂತೀವಿ. ಇವತ್ತು ರೆಸಿಪಿ ಮಾಡಬೇಕು, ಬೆಳಗ್ಗೆ ತಿಂಡಿನೂ ಆಗುತ್ತೆ ಅಂತೇಳಿ ಮಾಡಿದ್ದೆ. ಕರೆಂಟೇ ಇಲ್ಲ. ಪಾಪ ಶ್ರೇಯ ರಾತ್ರಿದು ಅನ್ನಿತ್ತು ಸ್ವಲ್ಪ ಇತ್ತು, ಅದನ್ನು ಒಗ್ಗರಣೆ ಕೊಟ್ಟು ತಿಂದು ಹೋದ್ಲು. ಈಗ ಕರೆಂಟ್ ಬರೋ ತನಕ ಕಾಯಬೇಕು. ಕರೆಂಟ್ ಬರೋವರೆಗೂ ಬಟ್ಟೆ ತೊಳೆಯೋದು ಅದು ಮಾಡ್ತೀನಿ ಫ್ರೆಂಡ್ಸ್, ಬಟ್ಟೆ ತೊಳೆದು ಹಾಕ್ತೀನಿ. ಅಲ್ಲಿವರೆಗೂ ಕರೆಂಟ್ ಬರ್ತದೆ ಏನು ಮಾಡ್ತದೆ ನೋಡ್ಬೇಕು. ರಾತ್ರಿ ತುಂಬ ಮಳೆ ಅಂದರೆ ತುಂಬ ಮಳೆಯಾಗಿ ಮರಗಳೆಲ್ಲ ಬಿದ್ದಾವಂತೆ, ಕರೆಂಟ್ ತೆಗೆದುಬಿಟ್ಟಿದ್ದಾರೆ. ಅದಕ್ಕಾಗಿ ಕರೆಂಟ್ ಇಲ್ಲ ಈಗ. ನಾನು ನಿಮಗೆ ಇನ್ನೂ ಚಹಾ ಕುಡಿದಿಲ್ಲ, ಚಹಾ ಎಲ್ಲ ಇದೆ ಇಟ್ಕೊಂಡು ಕೂತಿದ್ದೀನಿ. ಪೂಜೆ ಮಾಡಿ ಬಂದು ನಿಮ್ಮ ಹತ್ರ ಮಾತಾಡಿ ಹೋದ್ಮೇಲೆ ಚಹಾ ಕುಡಿದು ನಾನು ಯಾವಾಗಲೂ ಡೈಲಿ ವಿಡಿಯೋದಲ್ಲಿ ನೋಡ್ತೀರಿ ನೀವು. ಹಾಗಾಗಿ ಫ್ರೆಂಡ್ಸ, ನಮ್ಮ ಮನೆ ಹತ್ರ ಅಂತೂ ನೋಡಿ ನನ್ನ ಕೈಯೆಲ್ಲ ಸೊಳ್ಳೆ, ಸಿಕ್ಕಾಪಟ್ಟೆ ಸೊಳ್ಳೆ. ಬೆಳಗ್ಗೆ ಅದರಲ್ಲಿ ಹಿಂದ್ಗಡೆದ್ದು ನಮ್ಮದೇ ಇದು ಬಿದ್ದಿತ್ತು, ತೆಂಗಿನ ಮರದ್ದು ಮಡಲೆಲ್ಲ ಬಿದ್ದು ಕವರೆಲ್ಲ ಹರಿದು ಪಪ್ಪಾಯಿ ಗಿಡಗಳೆಲ್ಲ ಹಾಳಾಗ್ಯಾವ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ಕೂಡಲೇ ಅದನ್ನೇ ಮಾಡಿದ್ದೀವಿ ನಾವು ನಮ್ಮ ಯಜಮಾನ್ರು. ಅದನ್ನೇ ಮಾಡಿ ಅದೆಲ್ಲ ಕ್ಲೀನ್ ಮಾಡಿ ಅದನ್ನು ಕವರ್ ಕಟ್ಟಿ ವಾಪಸ್ ಬಂದು ಸ್ನಾನ ಮಾಡಿ ಪೂಜೆ ಮಾಡಿ ಅಂದರೆ ಸ್ವಲ್ಪ ಲೇಟ್ ಆಯಿತು ನನಗೆ ಇವತ್ತು. ಹಾಗಾಗಿ ತಿಂಡಿ ಮಾಡಲಿಲ್ಲ. ಶ್ರೇಯನಿಗೂ ಪಾಪ ಅದು ಅನ್ನ ಇತ್ತು, ಆಕೆ ಅನ್ನ ಊಟ ಮಾಡಿ ಹೋಗ್ತೀನಮ್ಮ ಅಂತಂದ್ಲು. ಮತ್ತು ನಂಗೆ ಕರೆಂಟ್ ಕೂಡ ಇರಲಿಲ್ಲ ಮಿಕ್ಸಿಯಲ್ಲಿ ರುಬ್ಬಿನಿ ಅಂದರೆ, ಅದಕ್ಕಾಗಿ ಅನ್ನ ಇತ್ತಲ್ಲ ಒಗ್ಗರಣೆ ಹಾಕಿ ಕೊಟ್ಟು ಹೋದೆ. ಅವಳಿಗೆ ಉಪ್ಪಿಟ್ಟು ಅವಲಕ್ಕಿ ಅಂದರೆ ಇಷ್ಟ ಇಲ್ಲ, ಅದಕ್ಕಾಗಿ ಆ ಥರ ಮಾಡ್ತಾಳೆ ನೋಡಿ ಅವಳು. ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರೊಟ್ಟಿಗೆ ಮಹಾಂಕಾಳಿ ಕೈ ರುಚಿ ಅನ್ನೋ ಅಡುಗೆ ಚಾನಲ್ ಕೂಡ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಫ್ರೆಂಡ್ಸ, ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ನಾನು ಇಲ್ಲಿ ನಿನ್ನೆ ನೈಟು ಹೆಸರು ಕಾಳು ಅಂದರೆ ಹೆಸರು ಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಅಕ್ಕಿ, ಶೇಂಗಾ, ಈ ಥರ ಎಲ್ಲ ಪದಾರ್ಥಗಳನ್ನು ನೆನೆ ಇಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ನೆನೆ ಇಟ್ಟು ಈಗ ಬೆಳಗ್ಗೆ ಅದರದ್ದು ದೋಸೆ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅದು ದೋಸೆ, ಮಸ್ತಾಗಿರುತ್ತೆ. ನಿಮಗೆ ಕಾಣ್ತಿರ್ಬೋದು ನೋಡಿ ಇಲ್ಲಿ. ತುಂಬ ಎಷ್ಟು ತೆಳುವಾಗಿ ಹರಡ್ಕೋತೀವೋ ಅಷ್ಟು ತೆಳುವಾಗಿ ಬರುತ್ತೆ, ಪೇಪರ್ ಥರ.
ನಾನೀಗ ಯಜಮಾನ್ರಿಗೆ ತಿಂಡಿ ಮಾಡಿಕೊಟ್ಟೆ. ಅವಾಗ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವರು ಗಡಿಬಿಡಿಯಲ್ಲಿ ಇರ್ತಾರಲ್ಲ, ಅಷ್ಟು ವಿಡಿಯೋ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಗಡಿಬಿಡಿ ಟೈಮಲ್ಲಿ ಅಂಥೇಳಿ ನಾನು ಅವಾಗ ವಿಡಿಯೋ ಮಾಡಿಲ್ಲ. ಈಗ ಮಾಡ್ತಾಯಿದ್ದೀನಿ. ಅವರು ತಿಂದು ಹೋದರು. ಈಗ ನಾನು ಕೂಡ ತಿಂತಾಯಿದ್ದೀನಿ ತಿಂಡಿ. ಚಟ್ನಿ, ಅದರೊಟ್ಟಿಗೆ ಕೆಂಪು ಚಟ್ನಿ ಕೂಡ ಮಾಡಿದ್ದೀವಿ. ಕೆಂಪು ಚಟ್ನಿ ಅಂತೂ ಸೂಪರಾಗಿರುತ್ತೆ. ಇದರ ರೆಸಿಪಿ ಕೂಡ ಬರುತ್ತೆ ನೋಡಿ, ಯಾವಾಗಲಾದ್ರೂ ಹಾಕ್ತೇನೆ. ಇವತ್ತಂತೂ ರೆಸಿಪಿ ಮಾಡೋಕ್ಕಾಗಿಲ್ಲ ಇದರದ್ದು, ಕೆಂಪು ಚಟ್ನಿದು. ಈಗ ಇದರದ್ದು ರೆಸಿಪಿ ಮಾಡಿದ್ದೇನೆ ನಾನು. ಈಗ ನಾನು ಕೂಡ ತಿಂಡಿ ತಿಂತೀನಿ. ನಿಮ್ಮದು ತಿಂಡಿ ಐತೆ ಅಂತ ಅನ್ಕೋತೀನಿ. ಆಲ್ರೆಡಿ 10:30 ಏನು 10:45 ಆಗಿದೆ, ಅಂದರೆ 11 ಗಂಟೆ ಹತ್ತಿರ ಬಂದಿದೆ ಟೈಮು. ತಿಂಡಿ ತಿಂತೀನಿ. ಬಟ್ಟೆ ಎಲ್ಲ ತೊಳೆದಿಕ್ಕಿದ್ದೀನಿ ನೋಡಿ. ಸಿಕ್ಕಾಪಟ್ಟೆ ಮೋಡ ಆಗಿದೆ, ಮಳೆ ಕೂಡ ಬರ್ತಾ ಇದೆಯಾ ಇಲ್ಲ, ಸಪೂರ ಸಿಡಿತಾ ಇದೆ ಮಳೆ. ಹೊರಗಡೆ ಫುಲ್ಲು ಬಟ್ಟೆ ಹಾಕಿದ್ದೀನಿ, ತೆಗಿಬೇಕು. ಮತ್ತು ತಿಂಡಿ ಕೂಡ ತಿಂತೇನೆ. ತಿಂಡಿ ತಿಂದಮೇಲೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ ಫ್ರೆಂಡ್ಸ್. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ತೆಳುವಾಗಿ ಬಂದಿದೆ. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಫ್ರೆಂಡ್ಸ್. ಇದರೊಟ್ಟಿಗೆ ನಾನು ಚಟ್ನಿ ಕೂಡ ಮಾಡಿದ್ದೆ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ, ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಇಲ್ಲಿ ಸ್ವಲ್ಪ ಹೂರ್ಣ ಮಾಡಿಟ್ಟಿದ್ದೀನಿ. ಹೂರ್ಣ ಎದ್ರದಂದರೆ ಗೆಣಸಿನ ಹೋಳಿಗೆ ಮಾಡ್ಬೇಕಂಥೇಳಿ. ನಾನು ಗೆಣಸಿನ ಹೋಳಿಗೆದು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ. ಇದು ಗೆಣಸಿನ ಹೋಳಿಗೆ ಅಂದರೆ ನಾನು ಸ್ವಲ್ಪ 50% ಗೆಣಸು ಕುದಿಸ್ಕೋತೇನೆ, ಆಮೇಲೆ ತೆಗೆದ್ಬಿಡ್ತೇನೆ. ಫುಲ್ ಗೆಣಸು ಕುದಿಸಿದ್ರೆ ಬೆಲ್ಲ ಹಾಕ್ಲಿಕ್ಕೆ ಕಷ್ಟ ಆಗುತ್ತೆ. ಮಿಕ್ಸಿಯಲ್ಲಿ ರುಬ್ಬೋದಿಲ್ಲ ನಾನು, ಆಣೋ ಸಹ ಮಾಡೋದಿಲ್ಲ. ಕೊಬ್ಬರಿ ತುರಿ ಮನೆ ಮೇಲೆ ತುರ್ಕೋತೇನೆ ಬೆಲ್ಲ ಮತ್ತು ಗೆಣಸನ್ನ ಎರಡು. ಇಷ್ಟು ಗಟ್ಟಿಯಾಗಿದೆ ಈಗ. ಮತ್ತು ನಾವು ಗೋಧಿ ಹಿಟ್ಟು ಮನೆಯಲ್ಲಿ ಇದು ಮಾಡ್ಲಿಕ್ಕೆ ಹೋದರೆ ಸ್ವಲ್ಪ ಚೆನ್ನಾಗಿ ಬರಲ್ಲ ಅಂಥೇಳಿ ಯಜಮಾನ್ರಿಗೆ ಹೋಗಿ ಅಂಗಡಿಯಿಂದ ತಂದಿದ್ದಾರೆ. ಇಲ್ಲೊಂದು ಪೇರಳೆ ಹಣ್ಣು ತಂದಿದ್ದಾರೆ, ಕಟ್ ಮಾಡೋಣ ಫ್ರೆಂಡ್ಸ್. ಇದು ಮಳೆಗಾಲದ ಪೇರಳೆ ಹಣ್ಣು ಇರೋದ್ರಿಂದ, ಯಾಕಂದರೆ ಸ್ವಲ್ಪ ಇದು ಆಗುತ್ತೆ, ಹುಳ ಎಲ್ಲ ಇದ್ದರೆ ಕಷ್ಟ ಅಂಥೇಳಿ ಅಷ್ಟೇ ಫ್ರೆಂಡ್ಸ್. ಚೆನ್ನಾಗಿದೆ, ಗಟ್ಟಿಯಾಗಿದೆ ಅಲ್ಲ, ಚೆನ್ನಾಗಿದೆ. ಈ ಕಡೆಗೆ ಸ್ವಲ್ಪ ಮೇಲ್ಗಡೆಯಿಂದ ಬಿದ್ದಿದೆ ಅಂತ ಕಾಣಿಸುತ್ತೆ, ಮೆದುವು ಇದೆ. ಮಳೆಗಾಲದಲ್ಲಿ ಪೇರಳೆ ಹಣ್ಣು ತಿನ್ನೋದು ತುಂಬ ಕಷ್ಟ ಫ್ರೆಂಡ್ಸ್. ಬಿಸಾಕ್ತೀನಿ ಇದೊಂದಿಷ್ಟು.
ಒಂದಿಷ್ಟು ಕಟ್ ಮಾಡಿ ಯಜಮಾನ್ರಿಗೆ ಕೊಡ್ತೇನೆ. ಚೆನ್ನಾಗಿದೆ ಪೇರಳೆ ಹಣ್ಣು. ಉಪ್ಪು ಹಾಕಿ ಕೊಡ್ಲೇನ್ರಿ? ಪೇರಳೆ ಹಣ್ಣಿಗೆ ಉಪ್ಪು ಹಾಕ್ಲ್ರಿ?
ಈ ಮಾರಿ ಕಟ್ ಮಾಡ.
ಅದನ್ನೂ ಕಟ್ ಮಾಡ್ತೀನಿ. ಪೇರಳೆ ಹಣ್ಣಿಗೆ ಉಪ್ಪು ಹಾಕ್ಲೇನ್ರಿ? ಉಪ್ಪು ಚಿಲ್ಲಿ. ಹಾಂ ಫ್ರೆಂಡ್ಸ್, ಯಜಮಾನ್ರಿಗೆ ಉಪ್ಪು ಹಾಕಿ ಕೊಡ್ತೇನೆ. ಉಪ್ಪು ಹಾಕೊಂತಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಯಜಮಾನ್ರಿಗೆ ಕೊಟ್ಟು ಬರ್ತೇನೆ ಪೇರಳೆ ಹಣ್ಣು ಮತ್ತು ಉಪ್ಪು. ನೋಡಿ, ನಾನು ಗೆಣಸಿನ ಹೋಳಿಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮೊನ್ನೆ ಯಜಮಾನ್ರು ಗೆಣಸು ತಂದಿದ್ದರು. ಗೆಣಸಿನ ಹೋಳಿಗೆ ಮಾಡ್ಬೇಕಂತ ಹೇಳಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಐದಾರು ಊಟಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ. ಶ್ರೇಯನಿಗೆ ಹಾಗೆ ಕುದಿಸ್ಕೊಡ್ತೀನಿ ಅಂದೆ, ಬೇಡ ಅಂತೆ, ಗೆಣಸಿನ ಹೋಳಿಗೆ ಮಾಡಮ್ಮ ಅಂತಂದ್ಲು. ಫ್ರೆಂಡ್ಸ್, ಇದರ ರೆಸಿಪಿ ಕೂಡ ನಾನು ಆಲ್ರೆಡಿ ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ತುಂಬ ಅಂದರೆ ಸಖತ್ತಾಗಿರುತ್ತೆ ಇದರದ್ದು ಹೋಳಿಗೆ, ಮಸ್ತಾಗಿರುತ್ತೆ ನೋಡಿ. ಹಂಚು ಕೂಡ ಚೆನ್ನಾಗಿದೆ ಇಲ್ಲಿ. ನೋಡಿ, ನಾವು ಬಾಳೆ ಎಲೆ ಮೇಲಾದರೂ ಮಾಡ್ಬೋದು ಇದನ್ನು ಫ್ರೆಂಡ್ಸ, ಇಲ್ಲಾಂದರೆ ಇದ್ರ ಮೇಲೇನೂ ಮಾಡ್ಬೋದು. ಹೋಳಿಗೆ ಸೀಟ್ ಸಿಗುತ್ತಲ್ಲ, ಅದ್ರ ಮೇಲೇನೂ ಮಾಡ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ನಾನು ಜಾಸ್ತಿ ಮಾಡ್ತೀನಿ ಪದೇ ಪದೇ ಹೋಳಿಗೆ ಇದರದ್ದು. ಕುದಿಸೋಕ್ಕಿಂತ ಹೋಳಿಗೆ ಮಾಡಿಕೊಟ್ರೆ ನನ್ನ ಮಕ್ಳಿಗೆ ತುಂಬ ಇಷ್ಟ ಇದರದ್ದು. ಮೊನ್ನೆ ಯಜಮಾನ್ರು ಒಂದು ಅರ್ಧ ಕೆಜಿ ಗೆಣಸು ತಂದಿದ್ದರು, ಅದಕ್ಕಾಗಿ ಇದನ್ನೇ ಮಾಡ್ಬೇಕಂಥೇಳಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ವಿಡಿಯೋ ನೋಡಿ ಯಾರೂ ಲೈಕ್ ಮಾಡ್ತಾಯಿಲ್ಲ, ಯಾಕೆ ಅಂತೇಳಿ ಗೊತ್ತಾಗ್ತಾ ಇಲ್ಲ ನನಗೆ. ಅದೇ ನಾವು ಹಾಗೇನು ತೆಗೆದು ಹಾಕ್ಬೋದು ಕೈಲೇನು, ಇಲ್ಲಾಂದರೆ ಸ್ಪೂನಿಂದ. ಸ್ವಲ್ಪ ಗೆಣಸಿನ ಹೋಳಿಗೆ ಜಾಸ್ತಿನೇ ಸುಡ್ತಾವ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಸುಡ್ತಾವೆ ಗೆಣಸಿನ ಹೋಳಿಗೆ, ಏನಂತೇಳಿ ಗೊತ್ತಿಲ್ಲ. ಹೂರ್ಣ ಹೋಳಿಗೆಕ್ಕಿಂತಲೂ ಜಾಸ್ತಿನೇ ಸುಡ್ತಾವೆ ಅವು. ನಾನು ಯಾವಾಗಲೂ ಈ ಥರ ಉಂಡೆ ಮಾಡಿ ಇಟ್ಕೊಂಡಿರ್ತೇನೆ, ಉಂಡೆ ಮಾಡಿ ಇಟ್ಟಿರ್ತೇನೆ. ಹೂರ್ಣದ್ದಾಗಲಿ ಗೆಣಸಿಂದಾಗಲಿ ಮಾಡುವಾಗಾದರೆ ಸ್ವಲ್ಪ ಕೈಗೆ ಅದು ಅಂಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಹೋಳಿಗೆಗೆಲ್ಲ ಅಂಟ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂಥೇಳಿ. ಅದಕ್ಕಾಗಿ ನಾನು ಏನು ಮಾಡ್ತೇನೆ ನೋಡಿ, ಒಂದು ಸ್ವಲ್ಪ ಬೇಯಬೇಕು ಚೆನ್ನಾಗಿ, ಮಸ್ತಾಗಿ ಬರ್ತವೆ ಹೂರ್ಣದ ಹೋಳಿಗೆ ಥರ ಇವು ಕೂಡ.
ಚೆನ್ನಾಗಿ ಟೇಸ್ಟಿಯಾಗಿ ನೋಡಿ, ಈ ಸೈಡು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದಾವಲ್ಲ ಫ್ರೆಂಡ್ಸ. ಈಗ ನಾನು ತೆಗಿತೇನೆ ನೋಡಿ, ಸಖತ್ತಾಗಿ ಬರ್ತಾಯಿದೆ ಹೋಳಿಗೆ. ಕಾಣ್ತಿರ್ಬೋದು ನೀವು ಹೂರಂದು ಗೆಣಸಿನ ಹೋಳಿಗೆ ಎಷ್ಟು ಚೆನ್ನಾಗಿ. ಸ್ವಲ್ಪ ಎಣ್ಣೆ ಕೂಡ ಇದಕ್ಕೆ ಜಾಸ್ತಿನೇ ಬೇಕು. ಅಲ್ಲಿ ಹಂಚಿಗೆ ಹಚ್ಚೋಕ್ಕಿಂತ ನಾವು ಇಲ್ಲಿ ಹೋಳಿಗೆಗೆ ಹಚ್ಚಿಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಹೂರಂದು ಹೋಳಿಗೆಕ್ಕಿಂತಲೂ ಮತ್ತು ಹೂರಂದು ಹೋಳಿಗೆ ಒಂದು ಸ್ವಲ್ಪ ದಿನ ಇಟ್ಕೊಂಡಾದರೂ ತಿನ್ಬೋದು. ಇದನ್ನು ಬರೋದಿಲ್ಲ ಫ್ರೆಂಡ್ಸ್, ತುಂಬ ದಿನ ಇಡ್ಲಿಕ್ಕೆ ಆಗಲ್ಲ. ಇದು ಎರಡೇ ದಿನದ ಹೋಳಿಗೆ, ಇವು ಮಾಡಿದ ದಿನ ಮತ್ತು ಮರುದಿನ ಅಷ್ಟೇ ಅನ್ಕೂಡ್ದ ಹಾಳಾಗ್ತವೆ ಬೇಗ, ಸ್ವಲ್ಪ ಬೇಗನೆ ಹಾಳಾಗೋ ಚಾನ್ಸ್ ತುಂಬ ಇದೆ ಇದರದ್ದು. ನಾನು ಹೂರಂದ ಹೋಳಿಗೆ ಮಾಡ್ಬೇಕಾದ್ರೆ ಯಾವಾಗಲೂ ಎಣ್ಣೆ ಯೂಸ್ ಮಾಡಲ್ಲ, ಇದನ್ನು ಹಚ್ಚಿ ಮಾಡ್ತೇನೆ, ಹಿಟ್ಟು ಹಚ್ಚಿ. ನನಗೆ ಹಿಟ್ಟು ಹಚ್ಚಿನೇ ಮಾಡಿ ಅಭ್ಯಾಸ ಇದೆ ಫ್ರೆಂಡ್ಸ್, ಜಾಸ್ತಿ ಅದನ್ನೇ ಮಾಡೋದು. ಒಂದು ಸ್ವಲ್ಪ ಹೋಳಿಗೆಗೆ ನಾವು ಹಿಟ್ಟು ಕಮ್ಮಿನೇ ಹಿಡಿಬೇಕು, ಅಂದರೆ ತಿನ್ಲಿಕ್ಕೆ ಟೇಸ್ಟಿಯಾಗಿರ್ತಾವೆ ಸ್ವೀಟಾಗಿ. ನಾವು ಜಾಸ್ತಿ ಏನಾದರೂ ಹೂರಣ ಕಮ್ಮಿ ಹಾಕಿ ಜಾಸ್ತಿ ಹಿಟ್ಟು ಹಿಡಿದ್ಬಿಟ್ರೆ ತಿನ್ಲಿಕ್ಕೆ ಟೇಸ್ಟು ಬರೋದಿಲ್ಲ. ಹಾಗಾಗಿ ನೋಡಿ ಈಗ ತಿರುಗಿಸಿ ಹಾಕ್ತೇನೆ. ಮಸ್ತಾಗಿ ಬಂದಿದೆ ಹೋಳಿಗೆ ಮಾತ್ರ, ಸಖತ್ತಾಗಿದ್ದಾವೆ. ಆಯಿತು ಫ್ರೆಂಡ್ಸ್, 6-7 ಹೋಳಿಗೆ ಅದು ಸಾಕಲ್ಲ ನಮಗೆ 3 ಜನಕ್ಕೆ. 3 ಜನಕ್ಕೆ ರಗಡಕ್ಕೋ ಸಾಕಾಗುತ್ತೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಳೆ ಇದೆ ಇಲ್ಲಂತೂ, ಮಳೆದಂತೂ ಮಾತಾಡಲ್ಲ ಫ್ರೆಂಡ್ಸ್, ಅಷ್ಟೊಂದು ಮಳೆ ಇದೆ ನೋಡಿ. ಇದು ಕೂಡ ಬೆಂದಿತ್ತು ಈ ಸೈಡ್ನು. ಸ್ವಲ್ಪ ಬೇಯುವಾಗ ಲೇಟ್ ಆಗುತ್ತವೆ ಇವು ಬೇಯಬೇಕಾದ್ರೆ. ಈಗ ತೆಗಿತೇನೆ ಇದನ್ನು ಕೂಡ ಟರ್ನ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆ. ಇಲ್ಲೇ ಹಚ್ಕೊಂಡ್ರೆ ಒಳ್ಳೆಯದು ಎಣ್ಣೆ ಅಂತೇಳಿ ಅಷ್ಟೇ. ನೋಡಿ, ಹೋಳಿಗೆ ಸೀಟಿನಕ್ಕಿಂತಲೂ ಇದು ಚೆನ್ನಾಗಿರುತ್ತೆ ನಮಗೆ. ಹೋಳಿಗೆ ಸೀಟ್ ಮೇಲೆ ಮಾಡೋಕ್ಕಿಂತಲೂ ನನಗೆ ಇದೇ ತುಂಬ ಇಷ್ಟ ಆಗುತ್ತೆ. ಯಾಕಂದ್ರೆ ಹೋಳಿಗೆ ಸೀಟು ಮಿದು ಅಲ್ಲ ಫ್ರೆಂಡ್ಸ್, ಅವು ಒಂದು ಮಿದು ಆಗಿಬಿಡ್ತಾವು. ನಾನು ಇದ್ರ ಮೇಲೇ ಜಾಸ್ತಿ ಮಾಡೋದು, ನೀವು ಅಬ್ಸರ್ವ್ ಮಾಡಿರ್ಬೋದು. ಚಪಾತಿ ಕೂಡ ಇದ್ರ ಮೇಲೇ ಮಾಡ್ತೀನಿ ನಾನು. ನೋಡಿ, ನಾವು ಆ ಕಡೆ ಒಂದು ಬೇಯಿಸ್ಕೊಳ್ಳೋಷ್ಟರಲ್ಲಿ ಈ ಕಡೆಗೆ ಒಂದು ತಿಳ್ಕೊಬೋದು ಫಾಸ್ಟಾಗಿ. ಹೋಳಿಗೆ ಆಯಿತು, ಏನೇ ಮಾಡೋದಿದ್ರು ಸ್ಪೀಡಾಗಿರ್ಬೇಕಲ್ವ.
ಇನ್ನು ಸ್ವಲ್ಪ ಲೇಟ್ ಆಗುತ್ತೆ ಇದು. ನೋಡಿ. ಈಗ ಇದೆಲ್ಲ ಹೋಳಿಗೆ ಆಯಿತು ಫ್ರೆಂಡ್ಸ್. ಈಗ ನಿಮಗೆ ಹೋಳಿಗೆ ಆದಮೇಲೆ ತೋರಿಸ್ತೇನೆ ನೋಡಿ. ಹೋಳಿಗೆ ರೆಡಿಯಾಗಿದೆ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಬರೀ ಹೋಳಿಗೆದೇ ಒಂದು ವಿಡಿಯೋ ಲೆಂತಿ ಆಗಿಬಿಡುತ್ತೆ, ಬೇಡ. ಹಾಗಾಗಿ ನಿಮಗೆ ಮತ್ತೆ ನಾನು ಇದನ್ನೆಲ್ಲ ನೋಡಿ, ಗೆಣಸಿನ ಹೋಳಿಗೆ ಹೇಗೆ ಬಂದಿದೆ ಅಂಥೇಳಿ ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ. ನೀವು ಮನೆಯಲ್ಲಿ ಟ್ರೈ ಮಾಡಿ. ತುಂಬ ಈಸಿ ಇದು, ಮಾಡಲಿಕ್ಕೇನು ಕಷ್ಟ ಇಲ್ಲ. ತುಂಬ ಇಷ್ಟ ಆಗುತ್ತೆ, ಎಲ್ಲ ಮಕ್ಕಳಿಗೆ ಇಷ್ಟ ಆಗುತ್ತೆ. ಗೆಣಸಿನಕಾಯಿ ತಿಂದು ತಿಂದು ಬೋರಾಗಿದ್ದರೆ ಈ ಥರ ಮಾಡ್ಬೋದು. ನಾನು ಇಲ್ಲಿ ಏನು ಮಾಡಿದೆಪ್ಪ ಅಂದರೆ, ಹೋಳಿಗೆ ಮಾಡಿದ್ದು ಸ್ವಲ್ಪ ಗೋಧಿ ಹಿಟ್ಟು ಉಳಿದಿತ್ತಲ್ಲ, ಅದನ್ನೇ ಎಲ್ಗಡ್ಬ ಮಾಡಿದ್ದು ನೋಡಿ. ಇಷ್ಟು ಈಗ
ನೋಡಿ ಫ್ರೆಂಡ್ಸ, ಊಟ ಆಯಿತು. ಇವತ್ತೇನು ಭರ್ಜರಿ ಊಟ ಇತ್ತು. ಹೋಳಿಗೆ, ಅನ್ನ, ಸಾಂಬಾರು. ಗೆಣಸಿನ ಹೋಳಿಗೆ ಮಾಡಿದ್ನಲ್ಲ, ಗೆಣಸಿನ ಹೋಳಿಗೆ, ಅನ್ನ, ಸಾಂಬಾರು, ಬದನೆಕಾಯಿ ಪದಾರ್ಥ ಅದು ಇತ್ತು. ಊಟ ಆಯಿತು ನೋಡಿ. ಈಗ ಮಳೆ ಬರ್ತಾಯಿದೆ, ಹೊರಗಡೆ ಬಂದು ಕೂತಿದ್ದೀನಿ ನಾನು. ಇಲ್ಲಿ ಹೊರಗಡೆ ಬಂದು ಕೂತಿದ್ದೀನಿ, ಮಳೆ ಬರ್ತಾಯಿದೆ. ಸೌಂಡ್ ಕೇಳ್ತಿರ್ಬೋದು. ಅವು ಹುಳುಗಳು ಚಿವ್ ಚಿವ್ ಅನ್ನೋದು ನಿಮಗೆ. ರಾತ್ರಿ ಆಗಿದೆ ಅಲ್ಲ. ಸ್ವಲ್ಪ ನಾನಿಲ್ಲಿ ಹೊರಗೆ ಬಂದು ಕೂತೆ, ಒಳಗೆ ಕೂತ್ ಕೂತ್ ಸಾಕಾಗಿತ್ತು. ಸ್ವಲ್ಪ ಇಲ್ಲೇ ಮೆಟ್ಟಲ್ ಮೇಲೆ ಕೂತೀನಿ ನೋಡಿರಿ, ಬಾಗ್ಲ ಹಾಕಿದ್ದೀನಿ. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗ್ತೇನೆ ಫ್ರೆಂಡ್ಸ್, ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಇವತ್ತಿನ ವಿಡಿಯೋ ಹೇಗಿದೆ ಅಂತೇಳಿ ನೋಡಿ ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಶುಭರಾತ್ರಿ, ಗುಡ್ ನೈಟ್.